Hello everyone, welcome back to my cooking vlog. ಇವತ್ತು ಬ್ರೇಕ್ಫಾಸ್ಟಿಗೆ ರೊಟ್ಟಿ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಹೆಲ್ದಿಯಾಗಿರೋವಂಥ ಒಂದು ಗೊಜ್ಜನ್ನು ಮಾಡ್ತಾಯಿದ್ದೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ, ಈ ಗೊಜ್ಜು ತೋರಿಸಿ ನಮಗೆ ಮಾಡಿದಾಗಲೆಲ್ಲ ಕಹಿ ಬರುತ್ತೆ ಅಂತ. ಸೊ ಕಹಿ ಬರುತ್ತೆ ಅಂದಾಗಲೇ ಗೊತ್ತಾಗಿರುತ್ತೆ ನಾನು ಮಾಡ್ತಾ ಇರೋದು ಹಾಗಲಕಾಯಿ ಗೊಜ್ಜು. ಪ್ರತಿ ಸಲ ಮಾಡಿದಾಗ್ಲೂ ಸ್ವಲ್ಪನೂ ಕಹಿ ಇರೋದಿಲ್ಲ. ಈವನ್ ನನ್ನ ಮಗನೂ ಸಹ ಎಂಜಾಯ್ ಮಾಡ್ಕೊಂಡು ತಿಂತಾನೆ. ಆದರೆ ಅವನಿಗೆ ಇದ್ರ ಜೊತೆ ರೊಟ್ಟಿನೇ ಆಗಬೇಕು. ಚಪಾತಿಗೆಲ್ಲ ಮಾಡಿದ್ರೆ ಅಷ್ಟಾಗಿ ಇಷ್ಟಪಡಲ್ಲ. ರೊಟ್ಟಿ ಅಂದರೆ ನಮ್ಮ ಕಡೆ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರಲ್ವ, ಹಾಗಾಗಿ ತಿಂತಾನೆ. ಸೊ ಇಲ್ಲಿ ಹಾಗಲಕಾಯಿ ಒಂದು ಅರ್ಧ ಕೆಜಿ ಆಗೋಷ್ಟು ತೊಗೊಂಡಿದ್ದೀನಿ ನಾನು. ಅದನ್ನು ಈ ರೀತಿ ಕಟ್ ಮಾಡಿ ಒಳಗಡೆ ಬೀಜ ಎಲ್ಲ ತೆಗೆದು ನೀರೊಳಗೆ ಹಾಕೋತಾ ಇದ್ದೀನಿ. ಎರಡು ರೀತಿ ಹಾಗಲಕಾಯಿ ಬರುತ್ತೆ, ಬಿಳಿ ಕಲರ್ದು ಬರುತ್ತೆ, ಹಾಗೆ ಈ ರೀತಿ ಪೂರ್ತಿಯಾಗಿ ಹಸಿರು ಕಲರ್ದು ಬರುತ್ತೆ. ಬಿಳಿ ಕಲರ್ದು ನಾನು ಫಸ್ಟ್ ಯೂಸ್ ಮಾಡ್ತಾ ಇದ್ದೆ, ಆದರೆ ತುಂಬ ಅಂದರೆ ಒಂದು ವಾರದ ತನಕ ಸ್ಟೋರ್ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಬೇಗ ಒಳಗಡೆ ಎಲ್ಲ ಹುಳ ಬಂದುಬಿಡ್ತಾಯಿತ್ತು, ಬೇಗ ಮೆತ್ತ ಮೆತ್ತಗಾಗಿ. ಹಾಗಾಗಿ ಇತ್ತೀಚೆಗೆ ನಾನು ಈ ರೀತಿ ಪೂರ್ತಿಯಾಗಿ ಹಸಿರು ಕಲರ್ ಹಾಗಲಕಾಯಿನೇ ತೊಗೊತಾ ಇದ್ದೀನಿ. ಮಾರ್ಕೆಟಲ್ಲಿ ಅಥವಾ ಸಂತೆಯಲ್ಲಿ ಎಲ್ಲಾದರೂ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಇದಕ್ಕೆ ಹಾಗಲಕಾಯಿಗೆ ಉಪ್ಪು ಹಾಗೆ ಅರಿಶಿನ ಎಲ್ಲ ಹಾಕಿ ಒಂದು ಅರ್ಧ ಗಂಟೆ ಒಂದು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಡ್ತಾರೆ. ಆ ಥರ ಎಲ್ಲ ಏನೂ ಮಾಡೋದು ಬೇಡ, ತುಂಬಾ ಚೆನ್ನಾಗಿ ಈಸಿಯಾಗಿ ಮಾಡ್ಬೋದು, ಸ್ವಲ್ಪನೂ ಕಹಿ ಇಲ್ಲದೆ ಇರೋ ರೀತಿ. ಚೆನ್ನಾಗಿ ನೀರಿನಲ್ಲಿ ವಾಶ್ ಮಾಡಿಕೊಂಡು ನಾನಿಲ್ಲಿ ಹಾಗಲಕಾಯಿನ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಟ್ ಮಾಡಿದ್ರೆ ತೆಗೆದು ತೆಗೆದು ಸೈಡ್ನಲ್ಲಿ ಇಡೋಕ್ಕಾಗಲ್ಲ ಅಲ್ವಾ, ಅದೊಂದು ಮೇಯ್ನು. ಹಾಗೆಯೇ ಬೇಗನೂ ಫ್ರೈ ಆಗುತ್ತೆ ಅನ್ನೋದು ಇನ್ನೊಂದು ಕಾರಣ. ನೋಡಿ, ಈ ರೀತಿ ನಾನು ಒಂದು ಅರ್ಧ ಕೆಜಿ ಆಗೋಷ್ಟು ಹಾಗಲಕಾಯಿನ ಕಟ್ ಮಾಡಿ ಪ್ಲೇಟ್ನಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಸೇಮ್ ನಾವು ಬೆಂಡೆಕಾಯಿ ಗೊಜ್ಜೆಲ್ಲ ಯಾವ ರೀತಿ ಮಾಡ್ತೀವಲ್ವ ಅದೇ ರೀತಿ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪನೂ ಕಹಿ ಬರೋದಿಲ್ಲ. ಅಥವಾ ಇವಾಗ ಬರ್ತಾ ಇರೋ ಹಾಗಲಕಾಯಿಯಲ್ಲಿ ಕಹಿನೇ ಇಲ್ವೋ ನನಗಂತೂ ಗೊತ್ತಿಲ್ಲ ನಿಜವಾಗ್ಲೂ. ಬಟ್ ಒಗ್ರು ಸ್ಮೆಲ್ ಅಂತೂ ಇದ್ದೇ ಇರುತ್ತೆ ಹಾಗಲಕಾಯಿ ಕಟ್ ಮಾಡಬೇಕಾದ್ರೆ ಎಲ್ಲ. ಗೊಜ್ಜು ಮಾಡೋದಕ್ಕಿಂತ ಮುಂಚೆ ಹಾಗಲಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ತುಂಬ ಜಾಸ್ತಿ ಎಣ್ಣೆ ಎಲ್ಲ ಏನು ಹಾಕೋದು ಬೇಡ. ಪ್ಯಾನ್ಗೆ ನಾನು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಹಾಗಲಕಾಯಿನ ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಲೋ ಫ್ಲೇಮ್ನಲ್ಲಿ ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಫ್ರೈ ಮಾಡಲಿಕ್ಕೆ ಬಿಟ್ಬಿಡಬೇಕು. ಅದನ್ನು ಮಧ್ಯ ಮಧ್ಯ ಒಂದು 5 ನಿಮಿಷ 3 ನಿಮಿಷಕ್ಕೆ ಒಂದೊಂದು ಸಲ ಕೈ ಆಡಿಸ್ತಾ ಇದ್ದರೆ ಸಾಕು. ಇಲ್ಲಾಂದರೆ ಬರೀ ಒಂದೇ ಕಡೆ ಬೆಂದಂಗೆ ಆಗುತ್ತೆ, ಬಾಕಿ ಕಡೆ ಎಲ್ಲ ಹಾಗೆ ಹಸಿರು ಹಸಿರು ಹಾಗೆ ಇರುತ್ತೆ. ಸ್ವಲ್ಪ ಕ್ರಿಸ್ಪಾಗಿ ಆಗೋವರೆಗೂ ಚೆನ್ನಾಗಿ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ. ಇವಾಗ ಹಾಗಲಕಾಯಿಗೆ ಗೊಜ್ಜಿಗೆ ಏನೇನು ಮಸಾಲೆ ಬೇಕು ರುಬ್ಕೊಳ್ಳೋಣ. ತೆಂಗಿನಕಾಯಿ, ಕರಿಬೇವು, ಹುರ್ಗಡ್ಲೆ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಒಂದು ಕಾಲು ಕಪ್ ಆಗುವಷ್ಟು, ಹುರ್ಗಡ್ಲೆ 1 ಟೇಬಲ್ ಸ್ಪೂನು, ಒಂದು 2 ಗರಿ ಕರಿಬೇವನ್ನು ಸಹ ಸೇರಿಸಿದ್ದೀನಿ. ಇದಕ್ಕೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ 2 ಸ್ಪೂನ್ ಆಗುವಷ್ಟು ಬೇಳೆ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಇದ್ರ ಬದಲು ನೀವು ಧನಿಯಾ ಪುಡಿ, ಖಾರದ ಪುಡಿನಾದರೂ ಸಹ ಹಾಕೋಬೋದು.
ಹಾಗೆಯೇ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಇದಕ್ಕೇ ಬೇಕಾದ್ರೆ ನೀವು ಹುಣಸೆ ರಸ, ಅಂದರೆ ಹುಣಸೆ ಹಣ್ಣು ಇರುತ್ತಲ್ಲ, ಅದನ್ನು ಸಹ ಹಾಕೋಬೋದು. ಹುಣಸೆ ರಸ ಹಾಕೋದಿದ್ರೆ ಆಮೇಲೆ ಗೊಜ್ಜಿಗೆ ಹಾಕ್ಕೊಳ್ಳಿ. ಆದಷ್ಟು ಈ ರೀತಿ ಫೈನಾಗಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಇದೆಲ್ಲ ರೆಡಿ ಆಗೋಷ್ಟರಲ್ಲಿ ನೋಡಿ, ಈ ಕಡೆ ಹಾಗಲಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಹೇಗಿರುತ್ತೆ ಅಂದರೆ, ಇದಕ್ಕೇ ಉಪ್ಪು, ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಹಾಗೆ ತಿನ್ಬಿಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಇದನ್ನು ಸಹ ಡ್ರೈ ಪಲ್ಯದ ಥರ. ಫ್ರೈ ಮಾಡ್ಕೊಂಡಿರೋವಂಥ ಹಾಗಲಕಾಯಿನ ಒಂದು ಪ್ಲೇಟಿಗೆ ನಾನು ತೆಗೆದಿಟ್ಕೋತಾ ಇದ್ದೀನಿ ಸಪ್ರೇಟಾಗಿ. ಇದು ಒಂದು ಫ್ರೈ ಮಾಡ್ಕೊಬಿಟ್ರೆ ಮಿಕ್ಕಿದ್ದೆಲ್ಲ ಗೊಜ್ಜು ಮಾಡೋದು ತುಂಬಾ ಸುಲಭ. ಸೊ ಹಾಗಾಗಿ ಬೆಳಗ್ಗೆ ಹೊತ್ತು ಟೈಮ್ ಇಲ್ಲ ಅನ್ನೋದಾದರೆ, ನಿಮಗೆ ತಿಂಡಿಗೆ ಪ್ರಿಪೇರ್ ಮಾಡೋ ಅಷ್ಟು ಫ್ರೈ ಮಾಡಿ ಅಷ್ಟೊಂದೆಲ್ಲ ಟೈಮ್ ಇಲ್ಲ ಅಂದರೆ ರಾತ್ರಿನೇ ಬೇಕಾದ್ರೆ ಫ್ರೈ ಮಾಡಿ ಇಟ್ಕೊಂಡು ಬೆಳಗ್ಗೆ ಗೊಜ್ಜನ್ನ ಪ್ರಿಪೇರ್ ಮಾಡ್ಬೋದು ನೀವು. ಇವಾಗ ಅದೇ ಪ್ಯಾನ್ಗೆ ಮತ್ತೆ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು 3ರಿಂದ 4 ಒಣಮೆಣಸಿನ್ಕಾಯಿ, ಒಂದು 2 ಗರಿ ಕರಿಬೇವನ್ನು ಹಾಕಿ ಮಾಮೂಲಿ ಒಗ್ಗರಣೆ ಏನೇನು ಕೊಡ್ತೀವಲ್ವ ಅದನ್ನೆಲ್ಲ ಹಾಕಬೇಕು. 2 ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಪ್ಯಾನ್ ಆಲ್ರೆಡಿ ಬಿಸಿ ಇರುತ್ತೆ, ಯಾಕೆಂದರೆ ಹಾಗಲಕಾಯಿನ ಆಲ್ಮೋಸ್ಟ್ ನಾವು ಫ್ರೈ ಮಾಡಿದಾಗ್ಲೇ ತುಂಬ ಒಂದು 15 ನಿಮಿಷದ ತನಕ ಬಿಸಿ ಇರುತ್ತಲ್ವ, ಹಾಗಾಗಿ ಒಂದು 10 ಸೆಕೆಂಡ್ಗೆಲ್ಲ ಈರುಳ್ಳಿ ಫ್ರೈ ಆಗಿಬಿಡುತ್ತೆ. ಈರುಳ್ಳಿ ಫ್ರೈ ಆಗ್ತಿದ್ದ ಹಾಗೆಯೇ ಒಂದು ಟೊಮ್ಯಾಟೊನೂ ಅಷ್ಟೇ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಒಂದು 2 ನಿಮಿಷ ಜಸ್ಟ್ ಮಿಕ್ಸ್ ಮಾಡಬೇಕು. ಅದು ಮಿಕ್ಸ್ ಮಾಡ್ತಿದ್ದ ಹಾಗೆಯೇ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ಮಿಕ್ಸರ್ ಜಾರಿಗೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಸಾಲೆನೆಲ್ಲ ವಾಶ್ ಮಾಡಿ ಸೇರಿಸ್ತಾ ಇದ್ದೀನಿ. ನಿಮಗೆ ಗೊಜ್ಜಿನ ಹದ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಹಾಕ್ಕೋಬೋದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಹುಣಸೆ ಹಣ್ಣಿನ ಪೇಸ್ಟು 1 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣಿನ ಪೇಸ್ಟು ಮನೆಯಲ್ಲೇ ರೆಡಿ ಮಾಡಿರೋದು ನಾನು. ತುಂಬ ಜನ ಇತ್ತೀಚೆಗೆ ಇನ್ನೂ ನಾನು ಇದನ್ನು ಹೇಗೆ ಮಾಡೋದು ಅಂತ ಅಪ್ಲೋಡ್ ಮಾಡಿದ್ದೆ. ಹೊಸೊಬ್ಬರು ಇವಾಗ ಇವಾಗ ಫಾಲೋವರ್ಸ್ ಆಗಿರೋರು ಕೇಳ್ತಿರ್ತೀರ, ಹುಣಸೆಹಣ್ಣಿನ ಪೇಸ್ಟ್ ಹೊರಗಡೆಯಿಂದ ತಂದಿದ್ದ ನೀವು ಅಂತ. ಇದು ನಾನು ಒಂದು ತಿಂಗ್ಳಿಗಾಗೋಷ್ಟು ಮನೆಯಲ್ಲೇ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡಿರ್ತೇನೆ. ಹಾಗೆಯೇ ಹಾಗಲಕಾಯಿ ಗೊಜ್ಜಿಗೆ ಒಂದು ಸ್ವಲ್ಪ ಬೆಲ್ಲನೂ ಸಹ ಹಾಕಬೇಕು. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲವೂ ಸ್ವಲ್ಪ ಬಿದ್ರೇ ಇದು ಹಾಗಲಕಾಯಿ ಗೊಜ್ಜು ರುಚಿ ಚೆನ್ನಾಗಿರೋದು. ಮೊದಲಿಗೆ ನಾವು ಏನು ಮಸಾಲೆ ಹಾಕಿ ರುಬ್ಬಿದ್ದಂಥದ್ರಲ್ಲಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಅದೆಲ್ಲ ಚೆನ್ನಾಗಿ ಒಂದು ಕುದಿ ಬರ್ತಿದ್ದ ಹಾಗೆಯೇ ಕೊನೆಯಲ್ಲಿ ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಹಾಗಲಕಾಯಿ ಪೀಸಸ್ನ ಹಾಕಿ ಮತ್ತೊಂದು 2 ನಿಮಿಷ ಕುದಿ ಬರ್ಸಿದ್ರೆ ಸಾಕು. ಮತ್ತದು ಒಂದು ಕುದಿ ಬರೋವರೆಗೆ ತುಂಬ ಹೊತ್ತೇನು ಜಾಸ್ತಿ ಕುದಿಸ್ಬೇಕು ಅಂತೇನಿಲ್ಲ.
ಫೈನಲ್ ಆಗಿ ಇದಕ್ಕೊಂದು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ರೆ ಹಾಗಲಕಾಯಿ ಗೊಜ್ಜು ರೆಡಿ. ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ ಗೊತ್ತಾ? ಸ್ವಲ್ಪನೂ ಒಗ್ರು ಸ್ಮೆಲ್ ಇರಲ್ಲ ಇದು ಗೊಜ್ಜು ಮಾಡಾದಮೇಲೆ. ಫ್ರೈ ಮಾಡಬೇಕಾದ್ರೆ ಮೊದಲು ಒಗ್ರೊಗ್ರು ಥರ ಸ್ಮೆಲ್ ಇರುತ್ತೆ, ಬಟ್ ಆಮೇಲೆ ಸ್ವಲ್ಪನೂ ಇರೋದಿಲ್ಲ. ಎಷ್ಟೊತ್ತಿಗೆ ತಿಂತೀನಪ್ಪ ಅಂತ ಅನಿಸ್ತಾ ಇರುತ್ತೆ ನನಗಂತೂ, ಅಷ್ಟು ಇಷ್ಟ. ಹಾಗೆಯೇ ಇದಕ್ಕೆ ಕಾಂಬಿನೇಷನ್ ಆಗಿ ರೊಟ್ಟಿ ಕೇಳಿದ್ನಲ್ಲ ಮಗ ಅಂತ, ರೊಟ್ಟಿಗೂ ಸಹ ಮಾಡಿದ್ದೀನಿ. ಇಲ್ಲಿ ಬೆಳಗ್ಗೆ ತಿಂಡಿ ಆ್ಯಸ್ ಯೂಶ್ವಲ್ ಅವನಿಗೆ ಫಸ್ಟ್ ಸರ್ವ್ ಮಾಡೋದು. ನನ್ನ ಮಗ ಹಾಗಲಕಾಯಿ ಗೊಜ್ಜನ್ನ ಇಷ್ಟಪಡ್ತಾನೆ.
ತರಕಾರಿ ತೊಗೋಬೇಕು, ಹಂಗೆ ಗೊಜ್ಜನ್ನ ಬರೀ ರಸ ಕುಕ್ಕಬಾರ್ದು. ಕಹಿ ಇದೆಯಾ? ಹಾಂ, ಕಹಿ ಇಲ್ಲ ಅಲ್ಲ? ಸೂಪರಾ? ತಿನ್ನು.
ಈಗಲೂ ಕೆಲವೊಬ್ಬರು ಹಾಗಲಕಾಯಿ ಅಂದರೆ ಅಯ್ಯೋ ಹಾಗಲಕಾಯ ಅಂತ ಅಂತಾರೆ. ಅಂಥವ್ರಿಗೆ ಈ ಮೆಥಡ್ನಲ್ಲಿ ಹಾಗಲಕಾಯಿ ಗೊಜ್ಜನ್ನ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಸೇಮ್ ಮೆಥಡಲ್ಲಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಹಾಕ್ತಾರೆ. ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ದಪ್ಪ ದಪ್ಪ ಪೀಸಸ್ ಕಾಣುತ್ತಲ್ಲ, ಸೈಡಿಗೆ ತೆಗೆದಿಟ್ಬಿಡ್ತಾರೆ ತಿಂದೇ ಇದ್ದವರು. ಸೊ ಈ ರೀತಿ ಸಣ್ಣ ಸಣ್ಣದಾಗಿ ಪೀಸಸ್ನ ಕಟ್ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ಹೇಗಿರುತ್ತೆ ಅಂದರೆ ಆ ಗೊಜ್ಜಿನಲ್ಲಿ ಬರೀ ಹಾಗಲಕಾಯಿನೇ ಎತ್ಕೊಂಡು ಎತ್ಕೊಂಡು ತಿನ್ಬಿಡ್ಬೋದು, ಅಷ್ಟೂ ಚೆನ್ನಾಗಿರುತ್ತೆ. ಸ್ವಲ್ಪನೂ ಮಾತ್ರ ಕಹಿನೇ ಇರೋದಿಲ್ಲ. ಸ್ವಲ್ಪ ಬೆಲ್ಲ ಹುಳಿ ಎಲ್ಲ ಮುಂದಾಗಿ ಹಾಕಿ ಚೆನ್ನಾಗಿ ಬರುತ್ತೆ ಆವಾಗ ಟೇಸ್ಟ್. ಲಂಚ್ ಬಾಕ್ಸಿಗೂ ಸಹ ನಾನು ರೊಟ್ಟಿ ಹಾಗಲಕಾಯಿ ಪಲ್ಯನೇ ಹಾಕಿದ್ದೀನಿ. ಮಧ್ಯಾಹ್ನನೂ ಅಷ್ಟೇ, ತಣ್ಣಗಾದ್ಮೇಲೂ ಚೆನ್ನಾಗಿ ಏನು ಕಹಿ ಅನಿಸಲ್ಲ, ತಣ್ಣಗಾದ್ಮೇಲೂ ಚೆನ್ನಾಗಿರುತ್ತೆ. ಅವ್ನು ಖಾಲಿ ಮಾಡ್ಕೊಂಡು ಬರ್ತಾನೆ ಆ್ಯಸ್ ಯೂಶ್ವಲ್ಲು. ಸೊ ನೋಡಿ, ಮಕ್ಕಳೇ ಇಷ್ಟಪಡ್ತಾರೆ ಅಂತ ಅಂದಮೇಲೆ ದೊಡ್ಡವರು ಸಹ ಆರಾಮಾಗಿ ತಿನ್ಬೋದು. ನಾನಂತೂ ವಾರದಲ್ಲಿ ಒಂದು ಸಲನಾದರೂ ಹಾಗಲಕಾಯಿ ರೆಸಿಪೀಸ್ ಮಾಡ್ತಾನೆ ಇರ್ತೀನಿ. ಇತ್ತೀಚೆಗೆ ನಂಗೆ ತುಂಬಾ ಇಷ್ಟ ಆಗಿದೆ ಈ ಗೊಜ್ಜಿನ ರೆಸಿಪಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಹಾಗಲಕಾಯಿ ಹಾಗೇ ಎತ್ಕೊಂಡು ತಿನ್ಬೋದು, ಅಷ್ಟು ಟೇಸ್ಟ್ ಇದೆ. ಸೊ ಮಾಡ್ತೀರಾ ಅಲ್ವಾ? ಖಂಡಿತ ಹೇಗೆ ಬಂತು ಅಂತ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ. Thank you.